Hi friends, welcome to my channel. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನ್ನ ವೀಡಿಯೋಸ್ನೆಲ್ಲ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಂದು ಬ್ಲೌಸ್ ಪೀಸ್ನ ಕೊಟ್ಟಿದ್ದರು, ಪಾಪುಗೆ ಫ್ರಾಕ್ನ ಸ್ಟಿಚ್ ಮಾಡಿಕೊಡಿ ಅಂತ. ಇನ್ನೊಂದು ಬ್ಲೌಸ್ ಪೀಸ್ನ ಕೊಟ್ಟಿದ್ದಾರೆ, ಎರಡು ಫ್ರಾಕ್ನ ಸ್ಟಿಚ್ ಮಾಡೋದಕ್ಕೆ. ಇದು ಒಂದನ್ನು ಮಾತ್ರ ಸ್ಟಿಚ್ ಮಾಡಿದ್ದೆ ಇವಾಗ, ಅದಕ್ಕೆ ತೋರಿಸೋಣ ಅಂತ ಅಂದ್ಕೊಂಡು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ. ಎಲ್ಲದನ್ನು ಸ್ಟಿಚ್ ಆದಮೇಲೆ ತೋರಿಸ್ಬೇಕು ಅಂದ್ಕೊಂಡ್ರೆ ಕೆಲವೊಂದು ಸಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಅದಕ್ಕೋಸ್ಕರ ಅಲ್ಲಿದೆ ಅಲ್ಲಲ್ಲೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಿಡೋಣ ಅಂಥೇಳಿ ವೀಡಿಯೋ ಮಾಡಿಕೊಂಡೆ. ಇದೆಲ್ಲದೂ ಕೂಡ ಹೊಸ ವರ್ಷಕ್ಕೆ ಅಂತ ಸ್ಟಿಚ್ ಮಾಡಿರುವಂಥದ್ದು. ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ತುಂಬ ಫ್ರಾಕ್ಸ್ ಎಲ್ಲ ಇದೆ, ಯಾವ ರೀತಿ ಎಲ್ಲ ಸ್ಟಿಚ್ ಮಾಡ್ತೀನಿ ಅಂತ ಹಾಕ್ತೀನಿ. ಯೆಲ್ಲೋ ಕಲರ್ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಸಾದಾ ಆದರೆ ಚೆನ್ನಾಗಿರಲ್ಲ ಅಂತ ರೆಡ್ಡು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈ ರೀತಿ ಹಿಂದೆಗಡೆ ಕಟ್ಟುವಂಥ ದಾರಕ್ಕೂ ಕೂಡ ಆ ರೀತಿ ಮಾಡಿದ್ದೀನಿ, ಡೋರಿನ ಮಾಡಿದ್ದೀನಿ. ಮತ್ತು ಮುಂದೆಗಡೆ ಫ್ರಂಟಲ್ಲಿ ನೆಕ್ಕಿಗೆ ಮತ್ತು ಸ್ವಲ್ಪ ಸೊಂಟದ ಹತ್ರ ರೆಡ್ ಕಲರ್ ಲೇಸ್ನ ಕೊಟ್ಟಿದ್ದೀನಿ. ಮಕ್ಕಳಿಗೆ ಬಫ್ ಸ್ಲೀವ್ಸ್ ಆದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಬಫ್ ಸ್ಲೀವ್ಸ್ನೇ ಸ್ಟಿಚ್ ಮಾಡಿದ್ದೀನಿ. ಇನ್ನೊಂದಿದೆ ಸ್ಲೀವ್ಲೆಸ್ ಸ್ಟಿಚ್ ಮಾಡಿ ಕೇಳಿದ್ದಾರೆ, ಅದನ್ನು ಸ್ಲೀವ್ಲೆಸ್ಸು ಸ್ಟಿಚ್ ಮಾಡ್ತೀನಿ. ಇದೇ ಪಾಪುಗೆ ಒಂದೂವರೆ ವರ್ಷದ ಪಾಪು ಅಂತ ಅಂದ್ಕೊಳ್ಳಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ಸಲ ಪ್ಲೀಸ್ ದಯವಿಟ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಇದು ನೋಡಿ, ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಕಸ್ಟಮರ್ ಇಷ್ಟಪಟ್ಟರು, ಫೋಟೋ ಕೂಡ ಕಳಿಸ್ಕೊಟ್ಟಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ. ಮತ್ತು ಈ ಕಸ್ಟಮರ್ಗೆ ಸ್ಟಿಚ್ ಮಾಡಿರೋದನ್ನು ನೋಡಿ ಇನ್ನೊಬ್ಬರು ಕಸ್ಟಮರು ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಡಿ, ನೆಕ್ ಡಿಸೈನ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಅವ್ರದ್ದು ಏನೋ ಸ್ಕೂಲಲ್ಲಿ ಫಂಕ್ಷನ್ ಇದೆ ಅಂತೇಳಿ, ಟೀಚರು ಸ್ಕೂಲಲ್ಲಿ ಏನೋ ಫಂಕ್ಷನ್ ಇದೆ ಅಂತೇಳಿ ಸ್ಟಿಚ್ ಮಾಡಿಸ್ಕೊಂಡ್ರು. ಸೀರೆನೂ ಕೂಡ ತುಂಬಾ ಚೆನ್ನಾಗಿದೆ, ಬ್ಲೌಸು ಕೂಡ ಜಾಸ್ತಿ ವರ್ಕ್ ಮಾಡೋದಕ್ಕೆಲ್ಲ ಆಗಲ್ಲ ಈ ರೀತಿ ಇರೋದ್ರಿಂದ ಅಂತ, ಯಾವ ರೀತಿ ಸ್ಟಿಚ್ ಮಾಡೋದು ಗೊತ್ತಿಲ್ಲ, ನೀವೇ ಸ್ಟಿಚ್ ಮಾಡಿ, ನಾರ್ಮಲಾಗಿ ಸ್ಟಿಚ್ ಮಾಡಿಬಿಡಿ ಅಂತ ಹೇಳಿದರು. ಜಾಸ್ತಿ ದುಡ್ಡಿನ ಸೀರೆ, 2,500-3,000 ರೂಪಾಯಿನ ಸೀರೆ, ಹಾಗೇನೇ ನಾರ್ಮಲಾಗಿ ಸ್ಟಿಚ್ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿಯಾಗಿ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನಾನು ಯಾವ ರೀತಿ ಸ್ಟಿಚ್ ಮಾಡೋದು ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಈ ರೀತಿಯಾಗಿ back boat neck, front normal ನೆಕ್ನ stitch ಮಾಡಿದ್ದೆ. ಆದಷ್ಟು ಈ ಕಸ್ಟಮರು ಡೀಪು ಸ್ವಲ್ಪ ಕಡಿಮೆನೇ ಸ್ಟಿಚ್ ಮಾಡಿಸ್ಕೋತಾರೆ, ಆದರೂ ಕೂಡ ನಾನು ಸ್ವಲ್ಪ ಇರಲಿ ಅಂತೇಳಿ ಒಂದು ಸ್ವಲ್ಪ ಡೀಪ್ನ ಮಾಡಿ ನೋಡಿ. ಕಸ್ಟಮರ್ ಫೋಟೋ ಕೂಡ ಕಳಿಸ್ಕೊಟ್ಟಿದ್ರು, ಈ ರೀತಿ ಬಂದಿದೆ ಚೆನ್ನಾಗಿದೆ ಅಂತ ಹೇಳಿ. ಈ ಕಸ್ಟಮರ್ ನೋಡಿ ಇನ್ನೊಬ್ಬರು ಕೂಡ ಇದೇ ರೀತಿ ನೆಕ್ನ ಸ್ಟಿಚ್ ಮಾಡಿ ಅಂತ ಹೇಳಿದರು. ಕಸ್ಟಮರು ತುಂಬ ಖುಷಿಪಟ್ಟು ಈ ರೀತಿ ಎಲ್ಲ ಚೆನ್ನಾಗಿದೆ ಅಂತ ಒಂದು ಫೋಟೋ ಕಳಿಸ್ಕೊಟ್ರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ರೆಡಿಯಾಗಿ ಫೋಟೋನ ಕಳಿಸ್ಕೊಟ್ಟಿದ್ರು, ಈ ರೀತಿಯಾಗಿ ಬಂದಿದೆ ಅಂತ ತುಂಬಾ ಖುಷಿಯಾಯಿತು ನನಗೂ ಕೂಡ. ಕೆಲವೊಂದಷ್ಟು ಡಿಸೈನ್ಸು ಕಸ್ಟಮರ್ಗೆ ತುಂಬ ಇಷ್ಟ ಆಗುತ್ತೆ, ಕೆಲವೊಂದಷ್ಟು ಕಸ್ಟಮರ್ಗೆ ಇಷ್ಟ ಆಗಲ್ಲ. ನಾ ಅದಕ್ಕೋಸ್ಕರ ಒಂದೊಂದು ಸಲ ಅವರನ್ನು ಕೇಳ್ಕೊಂಡು ಮಾಡ್ತೀನಿ. ಕೆಲವೊಂದು ಸಲ ನನಗೆ ಚಾಯ್ಸ್ ಬಿಟ್ಟು ನಾನು ಯಾವುದನ್ನು ಸ್ಟಿಚ್ ಮಾಡಿದ್ರೆ ಹಾಕೋತಾರೆ ಆ ಕಸ್ಟಮರು ಅನ್ನೋರಿಗೆ ನಾನೇ ಚಾಯ್ಸ್ ಮಾಡಿ ಮಾಡ್ತೀನಿ. ಇದು ನೋಡಿ, ಈ ಕಸ್ಟಮರೇ ಈ ರೀತಿ ಇರಲಿ ಡಿಸೈನು ಅಂತ ಅವರೇ ತೊಗೊಂಡು ಬಂದಿದ್ದರು. ಸೀರೆ ಫೋಟೋನ ತೊಗೊಂಡು ಈ ಥರ ಡಿಸೈನ್ನೇ ಅವರೇ ತೊಗೊಂಡು ಬಂದಿದ್ದರು. ಈ ಥರ ಸೀರೆಗೆ ಈ ಥರ ಬ್ಲೌಸ್ಗೆ ಈ ಥರನೇ ಡಿಸೈನ್ ಮಾಡಿರುವಂಥದ್ದನ್ನು ಹುಡ್ಕೊಂಡು ತೊಗೊಂಡು ಬಂದಿದ್ದರು. ಆ ಕಸ್ಟಮರ್ ಹಾಗೇನೆ ಯಾವಾಗ ತಂದುಕೊಟ್ರು ಕೂಡ ಅವ್ರು ಯಾವ ಥರ ಸೀರೆ ತೊಗೋತಾರೆ ಅದೇ ಕಲರ್ ಸೀರೆಗೆ ಫೋಟೋ ನೋಡಿಕೊಂಡು ತೊಗೊಂಡು ಬಂದು ಕೊಡ್ತಾರೆ.
ಇನ್ನೊಂದು ಸ್ಲೀವ್ಸ್ನ ತಂದುಕೊಟ್ಟಿದ್ರು ಅಂತ, ಅದೊಂಥರ ಅಂಬ್ರೆಲಾ ಸ್ಲೀವ್ಸು, ಅದು ಬೇಡ, ನಾನು ಅದನ್ನು ಹಾಕೋಲ್ಲ, ಈ ಥರನೇ ಮಾಡಿಕೊಡಿ ಅಂತ ಹೇಳಿದ್ರು. ಇದು ನೋಡಿ ಫ್ರಂಟ್ ಬೆಲ್ಟು ಬ್ಲೌಸ್ ಅಂತ ಹೇಳ್ತಾರಲ್ಲ, ಆ ಥರ ಬ್ಲೌಸ್ ಇದು. ಇದಂತೂ ತುಂಬಾ ಚೆನ್ನಾಗಿ ಬಂತು. ವೀಡಿಯೋನೂ ಕೂಡ ಹಾಕಿದ್ದೀನಿ, ಕಟ್ಟಿಂಗು ಸ್ಟಿಚ್ಚಿಂಗ್ದೆಲ್ಲ ವೀಡಿಯೋ ಹಾಕಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ಕಲಿತಿರ್ತೀರ ಈ ರೀತಿ ಎಲ್ಲ ಡಿಸೈನ್ ಬ್ಲೌಸ್ ಕಷ್ಟ ಅನ್ನೋರು ಕೆಲವೊಂದಷ್ಟು ವೀಡಿಯೋಸ್ನ ನೋಡಿದಾಗ ನಿಮಗೂ ಕೂಡ ಕೆಲವೊಂದಷ್ಟು ಅನುಭವ ಆಗುತ್ತೆ. ಆ ವೀಡಿಯೋಸ್ನೆಲ್ಲ ನೋಡಿ ನೀವು ಕೂಡ ಈ ರೀತಿ ಎಲ್ಲ ಬೇರೆಯವರಿಗೆ ಸ್ಟಿಚ್ ಮಾಡೋದಕ್ಕೆ ನಿಮಗೆ ಭಯ ಅಂದ್ರೂ ಕೂಡ ನಿಮಗೆ ನೀವೇ ಸ್ಟಿಚ್ ಮಾಡ್ಕೋಬೋದು. ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ನಿಮಗೇನೆ ಸ್ಟಿಚ್ ಮಾಡ್ತೀನಿ ನಾನು ಅನ್ನೋ ಕೆಪಾಸಿಟಿ ನಿಮಗೂ ಬರುತ್ತೆ. ಆವಾಗ ನೀವು ಬೇರೆಯವರಿಗೂ ಕೂಡ ಸ್ಟಿಚ್ ಮಾಡಿಕೊಡ್ಬೋದು. ಬ್ಯಾಕ್ ಬಟನ್ ಇಟ್ಟಿದ್ದೀನಿ, ಸ್ಟಿಚಿಂಗು ಕಟ್ಟಿಂಗ್ ಎರಡು ವೀಡಿಯೋನೂ ಕೂಡ ಹಾಕಿದ್ದೀನಿ. ಆ ವಿಡಿಯೋನ ನೋಡಿ ಯಾರೆಲ್ಲ ಸ್ಟಿಚ್ ಮಾಡ್ಕೋಬೇಕು ನಿಮಗೆ ನೀವೇ ಅಂತ ಅಂದ್ಕೊಳ್ತಿರ್ತೀರ. ಇವಾಗ ಹಬ್ಬ ಆಗಿರೋದ್ರಿಂದ ಎಷ್ಟೋ ಹೆಣ್ಮಕ್ಳು ಹೊರ್ಗಡೆ ಬೇರೆಯವ್ರಿಗೆ ಸ್ಟಿಚ್ ಮಾಡ್ಕೊಡ್ಲಿಲ್ಲ ಅಂದ್ರೂ ನಿಮಗೆ ನೀವೇ ಸ್ಟಿಚ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿರ್ತೀರ. ಮಕ್ಳಿಗೆ ಬಟ್ಟೆ ಆದ್ರೂ ಅಷ್ಟೇ, ನಾನು ತುಂಬ ವೀಡಿಯೋಸ್ನ ಹಾಕಿದ್ದೀನಿ. ಫ್ರಾಕು ಸ್ಟಿಚ್ ಮಾಡೋವಂಥದ್ದು, ಕ್ರಾಪ್ ಟಾಪ್ ಸ್ಟಿಚ್ ಮಾಡುವಂಥದ್ದು ಅದನ್ನೆಲ್ಲ ಹಾಕಿದ್ದೀನಿ. ನೋಡಿ ನೀವು ಕೂಡ ಕಲ್ತ್ಕೊಂಡು ಸ್ಟಿಚ್ ಮಾಡಿ. ಮತ್ತು ಬ್ಲೌಸ್ ಡಿಸೈನ್ಸು ಅಷ್ಟೇ, ತುಂಬ ನಾರ್ಮಲಾಗೇ ಸ್ಟಿಚ್ ಮಾಡ್ಕೊಂಡು ಬಿಡ್ತೀರಾ, ಆ ಥರ ಎಲ್ಲ ಮಾಡ್ಕೋಬೇಡಿ. ನೀವು ಚೆನ್ನಾಗಿ ಸ್ಟಿಚ್ ಮಾಡಿ ಹಾಕೊಂಡಾಗ ಕಸ್ಟಮರ್ ಕೂಡ ಜಾಸ್ತಿಯಾಗಿ ಬರುವಂಥ ಚಾನ್ಸ್ ಇರುತ್ತೆ. ಮತ್ತು ಕೆಲವೊಬ್ಬರು ಕಸ್ಟಮರು ಪರವಾಗಿಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿ ಹಾಕೊಂಡಿದ್ದಾರೆ, ನಾವು ಸ್ಟಿಚ್ ಮಾಡಿಸ್ಕೋಬೋದು ಅಂತ ಕೂಡ ಬರ್ತಾರೆ. ಅದಕ್ಕೋಸ್ಕರ ಆದಷ್ಟು ನೀವು ಹೊಸ ಹೊಸ ಪ್ರಯತ್ನ ಪಟ್ಟು ಚೆನ್ನಾಗಿ ಸ್ಟಿಚ್ ಮಾಡಿ ಹಾಕೊಂಡಾಗ ಕಸ್ಟಮರ್ ಕೂಡ ಬಂದು ಸ್ಟಿಚ್ ಮಾಡಿಸ್ಕೊಳ್ಳೋವಂಥ ಚಾನ್ಸ್ ಇರುತ್ತೆ. ಅದನ್ನೇ ಬಿಟ್ಟು ನಮಗೆ ಅಲ್ವಾ ಅಂತ ಹೇಗೆ ಬೇಕಾಗಿ ಸ್ಟಿಚ್ ಮಾಡ್ಕೋಬೇಡಿ. ಹೊಸ್ದಾಗಿ ಕಲ್ತಿರೋರು ಯಾರೇ ಆದ್ರೂ ಅಷ್ಟೇ, ಸ್ವಲ್ಪ ಗೊತ್ತಿರೋರಾದ್ರೂ ಅಷ್ಟೇ. ನೋಡಿ, ಇದೊಂದು ಫೋಟೋಶೂಟ್ಗೆ ಅಂತ ತಂದ್ಕೊಟ್ಟಿದ್ರು, ಮದುವೆ ಬಟನೆಲ್ಲ ತಂದ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೆಲವೊಬ್ರು ಹೇಳ್ತಾರೆ ಸುಮ್ಮನೆ ತಂದ್ಕೊಡಲ್ಲ, ನೋಡೋಣ ಏನೇನು ಮಾಡ್ತಾರೆ ನೋಡಬೇಕು. ಫೋಟೋಶೂಟ್ಗೆ ಅಂತ ಇದನ್ನು ಸ್ಟಿಚ್ ಮಾಡಿಸ್ಕೊಂಡ್ರು. ಕಸ್ಟಮರ್ ಇಲ್ಲೇ ವೇರ್ ಮಾಡಿ ನೋಡಿದ್ರು, ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ತಂಗಿನೇ, ನನಗೆ ತಂಗಿನೇ ಆಗಬೇಕು. ಆದರೆ ಅವರು ಹೇಳ್ತಿರ್ತಾರೆ ಯಾವಾಗಲೂ ಕೂಡ ನಿಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೊಳ್ಳೋದು ಅಂತ. ಆದರೆ ನೋಡಬೇಕು ಮದುವೆಗೆಲ್ಲ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋತಾರೆ ಅಂತ. ಕೆಲವೊಬ್ಬರು ಇವಾಗ ಸದ್ಯಕ್ಕೆ ಅರ್ಜೆಂಟಿಗೆ ಸ್ಟಿಚ್ ಮಾಡಿಕೊಡ್ಲಿ ಅಂತ ಆ ರೀತಿ ಎಲ್ಲ ಹೇಳ್ತಿರ್ತಾರೆ. ಫೋಟೋಶೂಟ್ಗೆಲ್ಲ ವೇರ್ ಮಾಡಿದ್ರು, ತುಂಬಾ ಚೆನ್ನಾಗಿ ಬಂತು. ಮತ್ತು ಇಲ್ಲೇ ಕೂಡ ಬ್ರಾಡಾಗಿರಲಿ, ಡೀಪು ತುಂಬ ಬ್ರಾಡಾಗಿರಲಿ ಅಂತ ಹೇಳಿದ್ರು, ಬ್ರಾಡಾಗಿತ್ತು. ಇಲ್ಲೇ ಹಾಕಿ ನೋಡಿದ್ರು ಕೂಡ ತುಂಬಾ ಚೆನ್ನಾಗಿ ಬಂತು. ನನಗೂ ಕೂಡ ಇಷ್ಟ ಆಯಿತು. ಇಷ್ಟೊಂದು ಡೀಪ್ ಆದರೆ ಯಾವ ರೀತಿ ಬರುತ್ತೆ ಏನೋ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಕೂರ್ತು. ಅವರು ಕೂಡ ತುಂಬಾ ಇಷ್ಟಪಟ್ಟರು. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೂ ಕೂಡ ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಯಾರೆಲ್ಲ ಡಿಸೈನ್ ಬ್ಲೌಸ್ಗಳು ಸ್ಟಿಚ್ ಮಾಡೋರು ಕಷ್ಟ ಅಂತಿರ್ತೀರ, ದಯವಿಟ್ಟು ಕಷ್ಟ ಏನಿಲ್ಲ, ನೀವು ಒಂದು ಎರಡು ಸ್ಟಿಚ್ ಮಾಡೋರ್ಗೂ ಕಷ್ಟ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಇಷ್ಟ ಆಯಿತು ನನಗೂ ಕೂಡ. ಸ್ಟಿಚ್ ಮಾಡೋವರೆಗೂ ಭಯ ಇತ್ತು, ಆಮೇಲೆ ನನಗೆ ತುಂಬಾ ಇಷ್ಟ ಆಯಿತು.